Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗೆ ಕಾರ್ತೀಕ ಮಾಸದ ಶುದ್ಧ ಏಕಾದಶಿ ಶನಿವಾರ ಬಂದಿದೆ. ತುಂಬಾ ವಿಶೇಷತೆಯಿಂದ ಕೂಡಿರುತ್ತೆ. ಯಾವುದೇ ಪೂಜೆ ವ್ರತಗಳನ್ನು ನಾವು ಮಾಡ್ತೀವೋ ಬಿಡ್ತೀವೋ, ಬಹಳ ಮುಖ್ಯವಾಗಿ ಕಲಿಯುಗದಲ್ಲಿ ಸಮಸ್ಯೆಗಳನ್ನು, ಕಾಯಿಲೆ ಕಸಾಲೆಗಳನ್ನು, ಅಶಾಂತಿಯನ್ನು ಹೋಗ್ಲಾಡಿಸ್ಕೊಳ್ಳೋದಕ್ಕೆ ಮಾನವ ಜೀವನಕ್ಕೆ ಇರುವಂಥ ಅತ್ಯದ್ಭುತವಾದ ಒಂದು ದಿನ ಅಂತ ಹೇಳಿದ್ರೆ ಅದು ಏಕಾದಶಿ. ಏನೇ ಪೂಜೆ ಏನೇ ವ್ರತ ನಾವು ಮಾಡಲಿ ಬಿಡಲಿ, ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ಸಕಲ ಪಾಪದೋಷಗಳು ಕೂಡ ನಿವಾರಣೆ ಆಗುತ್ತೆ. ಭಗವಂತನಿಗೆ ಹತ್ತಿರ ಆಗುವಂಥದ್ದು ಉಪವಾಸ ಅಂದರೆ ಭಗವಂತನ ನಾಮಸ್ಮರಣೆಗಳನ್ನು ನಮ್ಮ ಮನೆಯಲ್ಲಿ ನಾವು ಎಷ್ಟು ನಿತ್ಯದ ಪೂಜೆ ಮಾಡ್ತೀವಿ ಅದೇ ರೀತಿ ಕೂಡ ಮಾಡಿಕೊಳ್ಬಹುದು. ಆಡಂಬರದಿಂದ ಮಾಡಿಕೊಂಡು ನಮಗೆ ಅಲ್ಲಿ ಭಕ್ತಿ, ಶ್ರದ್ಧೆ, ನಂಬಿಕೆ ಯಾವುದೂ ಇಲ್ಲ ಅಂತ ಹೇಳಿದ್ರೆ ನಾವು ಎಷ್ಟೇ ದೇವಸ್ಥಾನಗಳಿಗೋದ್ರೂ ಯಾವುದೇ ರೀತಿಯ ಆಡಂಬರದ ಪೂಜೆ ಮಾಡಿದ್ರೂ ನಮಗೆ ಭಗವಂತನ ಹತ್ತಿರ ನಾವು ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದನ್ನು ನಾವು ಅರ್ಥ ಮಾಡಿಕೊಂಡಿದ್ದೇ ಒಂದು ಉಪವಾಸ. ತುಂಬ ಜನ ಅಂದರೆ ಒಂದು ತೊಟ್ಟು ನೀರು ಕುಡಿಯದೆ ನಾವು ಮಾಡ್ಕೊಳ್ತೀವಿ, ನಮಗೆ ತುಂಬ ಒಳ್ಳೆಯದಾಗುತ್ತೆ ಅನ್ನುವ ರೀತಿಯಲ್ಲಿ ಇರ್ತಾರೆ. ಸಾಧ್ಯ ಆದರೆ ನಿಮಗೆ ನಿಮ್ಮ ಬಾಡಿ ಸಪೋರ್ಟ್ ಮಾಡುತ್ತೆ, ಯಾವುದೇ ಒಂದು ಕಾಯಿಲೆ ಕಸಾಲೆ ಇಲ್ಲ, ನಾವು ಈ ಒಂದು ಮದ್ದು ಮಾತ್ರೆ ಔಷಧಿ ಇದು ಯಾವುದು ಸೇವನೆ ಮಾಡ್ತಾ ಇಲ್ಲ, ಆರೋಗ್ಯವಾಗಿ ಇದ್ದೀವಿ ಅನ್ನುವಂಥವರಾದರೆ ಉಪವಾಸ ಇರಬಹುದು. ಇನ್ನು ಎಲ್ರಿಗೂ ಕೂಡ ಉಪವಾಸ ಇರಿ ಅಂತ ಹೇಳೋದಕ್ಕಾಗೋದಿಲ್ಲ. ಮಕ್ಕಳು ಕಾಲೇಜ್ಗೆ ಹೋಗುವಂಥವರು, ಈ ಥರ ಗರ್ಭಿಣಿಯರು, ಏಜ್ ಆಗಿರುವಂಥವರೆಲ್ಲ ಉಪವಾಸ ಇರಬಾರ್ದು. ಅವರು ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ನಾಮಸ್ಮರಣೆಗಳನ್ನು ಮಾಡಿಕೊಂಡ್ರೆ ಸಾಕಾಗುತ್ತೆ. ಯಾರಿಗೆ ಮದುವೆ ಆಗಿರೋದಿಲ್ಲ, ಗಂಡ್ಮಕ್ಳು ಹೆಣ್ಮಕ್ಳು ಯಾರೇ ಆಗಿರಬಹುದು, ಕಲ್ಯಾಣೋತ್ಸವ ನಡೀತಾ ಇರುತ್ತೆ. ಅಂತಹ ಜಾಗಗಳಲ್ಲಿ ಹೋಗಿ ನಾವು ಕೂತ್ಕೊಂಡು ಭಗವಂತನ ನಾಮಗಳನ್ನು ಹೇಳ್ಕೊಳ್ತಾ ಮನೆಯಲ್ಲಿ ನಾವು ಸಹಸ್ರನಾಮವನ್ನು ಕೇಳ್ಕೊಳ್ಬೇಕು. ದೇವಸ್ಥಾನದಲ್ಲಿ ಈ ರೀತಿ ಕಲ್ಯಾಣೋತ್ಸವವನ್ನು ತುಂಬ ಕಡೆ ನಡೆಸ್ತಾ ಇರ್ತಾರೆ. ಆ ಜಾಗಕ್ಕೆ ನಾವು ಹೋಗಿ ಬಂದರೆ ತುಂಬ ಉತ್ತಮವಾಗಿರುತ್ತೆ. ನಂಬಿಕೆ ಇದ್ದರೆ ಮಾಡಿಕೊಳ್ಬಹುದು, ನಂಬಿಕೆ ಇಲ್ಲದೆ ಸುಮ್ಮನೆ ಹೋಗಿ ಕುತ್ಕೊಂಡು ಬರ್ತೀವಿ ಅಂದರೆ ಅದು ಆಗೋದಿಲ್ಲ. ಒಳ್ಳೆ ಮ್ಯಾಚಿಂಗು ಅಂದರೆ ಜೀವನದ ಸಂಗಾತಿ ಅನ್ನೋದು ಬಹಳ ಮುಖ್ಯವಾಗಿರುವಂಥದ್ದು. ಯಾಕಂದರೆ ಮದುವೆ ಅನ್ನೋದು ಮದುವೆ ಸೆಟ್ ಆಗಬೇಕು ಅಂತ ಒಂದು ಕಡೆ ಆದರೆ ಒಳ್ಳೆ ಸಂಬಂಧ ಅನ್ನೋದು ಕೂಡ ಬಹಳ ಮುಖ್ಯವಾಗಿರುತ್ತೆ. ಇದು ಪೇರೆಂಟ್ಸು ಮಕ್ಕಳಿಗೋಸ್ಕರ ಮಾಡಿಕೊಳ್ಬಹುದು, ಅಂದರೆ ಮಕ್ಕಳನ್ನ ಕರ್ಕೊಂಡೋಗಬಹುದು, ಏಜ್ಗೆ ಬಂದಿರುವಂಥ ಮಕ್ಕಳನ್ನು. ಇನ್ನು ಏಕಾದಶಿ ಅಂದಾಗ ನಾವು ಯಾವ ರೀತಿ ಪೂಜೆಯನ್ನು ಮಾಡ್ಕೊಳ್ಬೇಕು, ಆಡಂಬರದಿಂದ ಮಾಡ್ಕೊಳ್ಬೇಕು ಅಂತಿಲ್ಲ. ತುಂಬ ಜನ ಕಾರ್ತೀಕ ಮಾಸದಲ್ಲಿ ದೀಪಾರಾಧನೆ ಅನ್ನೋದು ತುಂಬ ವಿಶೇಷತೆಯಿಂದ ಕೂಡಿರುತ್ತೆ ಸ್ನೇಹಿತರೆ. ನಾವು ನಲ್ಲಿಕಾಯಲ್ಲಿ ದೀಪಾರಾಧನೆ ಮಾಡ್ತೀವಿ ಹಾಗೂ ಶಿವಕೇಶವರನ್ನು ಪೂಜೆ ಮಾಡೋದ್ರಿಂದ ಈ ಮಾಸದಲ್ಲಿ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡ್ತೀವಿ, ಸಂತೋಷ ಮಾಡಿಕೊಳ್ಬಹುದು. ಆದರೆ ಅದನ್ನು ನಾವು ತುಂಬ ಜನ ದೇವಸ್ಥಾನಗಳ ಬಳಿ ಏನು ಮಾಡ್ತಾರೆ ಗೊತ್ತಾ, ಹಚ್ಬಿಟ್ಟು ಹಾಗೇ ಬಿಟ್ಬಿಟ್ಟು ಬಂದುಬಿಡ್ತಾರೆ. ಅದನ್ನು ಸರಿಯಾಗಿ ಹ್ಯಾಂಡಲ್ ಮಾಡಲ್ಲ, ಬೀಳಿಸ್ಬಿಟ್ಟಿರ್ತಾರೆ. ಅಲ್ಲಿ ಎಲ್ಲವೂ ಕೂಡ ಶುದ್ಧವಾಗಿ ನಾವು ಮೇಂಟೈನ್ ಮಾಡಿಕೊಂಡು ಬರಬೇಕಾಗುತ್ತೆ. ಈ ಥರ ಸಾಧ್ಯ ಆದರೆ ಮಾಡ್ಕೊಳ್ಬಹುದು, ಇಲ್ಲಾಂದರೆ ಮನೆಯಲ್ಲಿ ಮಾಡ್ಕೊಳ್ಳಿ. ಯಾವಾಗಲೂ ಭಗವಂತನೂ ಕೂಡ ನಮ್ಗೆ ಅದೇ ತಿಳಿಸಿರುವಂಥದ್ದು ಸ್ನೇಹಿತರೆ. ಭಗವಂತನು ಎಲ್ಲೂ ಕೂಡ ಯಾವ ಜಾಗದಲ್ಲೂ ಕೂಡ ಇದ್ದೇ ಇರ್ತಾನೆ. ಅದಕ್ಕೋಸ್ಕರ ಮನೆಯಲ್ಲೂ ಕೂಡ ನಂಬಿಕೆ ಭಕ್ತಿಯಿಂದ ಮಾಡ್ಕೊಳ್ಳಿ. ದೀಪಾರಾಧನೆ ಅನ್ನೋದು ತುಂಬಾ ಪ್ರಾಮುಖ್ಯತೆ. ಏಕಾದಶಿಯ ದಿನ ತುಳಸಿ ಗಿಡದ ಹತ್ತಿರ ಯಾರು ತುಪ್ಪದ ದೀಪಾರಾಧನೆ ಮಾಡ್ತಾರೆ ಅವರಿಗೆ ಅವರ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ. ಆದರೆ ತುಪ್ಪ ನಮ್ಮ ಮನೆಯಲ್ಲಿ ಇಲ್ಲ ಅಕ್ಕ ಅಂತ ಹೇಳಿದ್ರೆ ಪರವಾಗಿಲ್ಲ, ಕೊಬ್ಬರಿ ಎಣ್ಣೆಯಿಂದ ಹಚ್ಚಬಹುದು, ಎಳ್ಳೆಣ್ಣೆಯಿಂದ ಹಚ್ಚಬಹುದು. ಇದನ್ನು ಮಾಡಿಕೊಳ್ಳಿ. ಮುಖ್ಯವಾಗಿ 365 ದಿನಗಳು ಕೂಡ ಎಲ್ಲರೂ ಕೂಡ ದೀಪಾರಾಧನೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಕಾರಣಾಂತರಗಳಿಂದ ಹೆಣ್ಮಕ್ಳು ಒಬ್ಬೊಬ್ಬರೇ ಇರ್ತಾರೆ ಮನೆಯಲ್ಲಿ. ಆ ದೀಪಾರಾಧನೆಗಳು ನಾವು ಮಾಡ್ಕೊಂಡಿರೋದಿಲ್ಲ. ಅದಕ್ಕೋಸ್ಕರ ದೀಪಾರಾಧನೆಯನ್ನು ಎರಡು ವಿಧಾನದಲ್ಲಿ ಮಾಡ್ತಾರೆ. 365 ಬತ್ತಿಗಳನ್ನು ಇಟ್ಟು ನಾವು ದೀಪಾರಾಧನೆ ಮಾಡ್ತೀವಿ. ಅದು ಈ ಏಕಾದಶಿಯ ದಿನ, ದ್ವಾದಶಿಯ ದಿನ ಹಚ್ಚೋದ್ರಿಂದ ಕೂಡ ಪೂರ್ತಿಯಾಗಿ ವರ್ಷ ಪೂರ್ತಿ ಮನೆಯಲ್ಲಿ ನಾವು ದೀಪಾರಾಧನೆ ಮಾಡಿದ ಪುಣ್ಯ ಫಲ ಅನ್ನೋದು ಸಿಗುತ್ತೆ ಮನೆಯಲ್ಲಿ ಹಚ್ಚಿದ್ರೆ. ಇನ್ನು ದೇವಸ್ಥಾನಗಳು, ನಿಮ್ಮ ಇಷ್ಟದ ದೇವರು, ನಿಮ್ಮ ಇಷ್ಟದ ಭಗವಂತನ ದೇವಸ್ಥಾನಗಳಲ್ಲಿ ನೀವು ಎಲ್ಲಿ ಬೇಕಾದರೂ ಹಚ್ಚಬಹುದು. ಈ ಥರ ಹಚ್ಚಿದಾಗ 365 ದಿನಗಳು ಕೂಡ ದೇವಸ್ಥಾನಗಳಲ್ಲಿ ದೀಪಾರಾಧನೆ ಮಾಡಿದ ಪುಣ್ಯ ಫಲ ಅನ್ನೋದು ಸಿಗುತ್ತೆ. ಇದನ್ನು ನೋಡಿಕೊಂಡಿದ್ದೇ ಮಾಡಿಕೊಳ್ಬಹುದು. ಮನೆಯಲ್ಲಿ ಈ ರೀತಿಯ ದೀಪಾರಾಧನೆ ಮಾಡಿದಾಗ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ, ದುಡ್ಡು ಕಾಸಿನ ಸಮಸ್ಯೆಗಳು ಬಗೆಹರಿಯುತ್ತೆ. ಎರಡು ಬತ್ತಿಗಳನ್ನು ಹಾಕಿ ದೀಪವನ್ನು ಹಚ್ಚಿ. ನಾವು ಯಾವಾಗಲೂ ದೀಪಾರಾಧನೆ ಮಾಡುವಾಗ ಭೂಮಿಯ ಮೇಲೆ ಡೈರೆಕ್ಟಾಗಿ ಇಡಬಾರ್ದು. ಒಂದು ವೀಳ್ಯದೆಲೆ ಇರಬಹುದು, ದಾಸವಾಳದ ಎಲೆ ಇರಬಹುದು, ಯಾವುದಾದ್ರೂ ಒಂದನ್ನು ನೀವು ಇಟ್ಬಿಟ್ಟು ಇದಕ್ಕೆ ಕಲ್ಲುಪ್ಪು ಹಾಗೂ ಏಲಕ್ಕಿ, ಅರಿಶಿಣ ಇದೆಲ್ಲವೂ ಕೂಡ ಒಂದೊಂದು ಕೆಲಸಕ್ಕೆ ನಮಗೆ ಇದು ಸೂಚನೆ ಕೊಡುತ್ತೆ. ಗುರುಬಲ ಹೆಚ್ಚಾಗೋದಕ್ಕೆ ಅಂತಲೇ ಗುರುವಿನ ಆಶೀರ್ವಾದ ಅನ್ನೋದು ಇದ್ದಾಗ ನಮಗೆ ಎಲ್ಲವೂ ಸಿಗುತ್ತೆ. ಹೆಸರನ್ನು ಗಳಿಸ್ಕೊಳ್ಬಹುದು, ಗೌರವ ಘನತೆಯನ್ನು ನಾವು ಮೇಂಟೈನ್ ಮಾಡಬಹುದು. ಏಲಕ್ಕಿಯನ್ನು ಸ್ವಲ್ಪ ಬಿಡಿಸ್ಬಿಟ್ಟು ಹಾಕ್ಕೊಳ್ಳಿ, ಶುಕ್ರನ ಆಶೀರ್ವಾದ ಅನ್ನೋದು ಸಿಗುತ್ತೆ. ಮನುಷ್ಯನಿಗೆ ಶುಕ್ರ ದೆಸೆ ಪ್ರಾರಂಭ ಆಗಿದೆ ಅಂತ ಹೇಳಿದ್ರೆ ಅವನ ಎಲ್ಲ ರೀತಿಯ ಆಸೆಗಳು ನೆರವೇರುತ್ತೆ. ಕಲ್ಲುಪ್ಪು ಅನ್ನೋದು ಸಮುದ್ರ ಗರ್ಭದಲ್ಲಿ ಸಿಕ್ಕಿರುವಂಥದ್ದು, ಮಹಾಲಕ್ಷ್ಮಿಯ ಜೊತೆ ಬಂದಿರುವಂಥದ್ದು. ಅದಕ್ಕೆ ನಾವು ಕಲ್ಲುಪ್ಪನ್ನು ಸ್ವಲ್ಪ ಸೇರಿಸ್ಕೊಳ್ಬೇಕಾಗುತ್ತೆ. ಮೊದಲು ದೀಪವನ್ನು ನೀವು ಯಾವುದಾದ್ರೂ ತಗೊಳ್ಳಿ, ಮಣ್ಣಿನದ್ದಾದರೂ ತಗೊಳ್ಬಹುದು. ಸಾಧಾರಣವಾಗಿ ನೀವು ನಿತ್ಯದ ದೀಪಾರಾಧನೆ ಮಾಡುವಂಥದ್ದಾದರೂ ತಗೊಳ್ಬಹುದು. ಅದರಲ್ಲಿ 2 ದೀಪಗಳನ್ನು ಹಚ್ತೀವಕ್ಕ ನಾವು ಅಂತ ಹೇಳ್ತಾರೆ. 2 ದೀಪಗಳಿಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಬಹುದು. ಈ ರೀತಿ ಸಂಧ್ಯಾಕಾಲದಲ್ಲಿ ನೀವು ಈ ರೀತಿಯ ದೀಪಾರಾಧನೆ ಮಾಡ್ಕೊಳ್ಳಿ ಸ್ನೇಹಿತರೆ. ಸಂಧ್ಯಾ ಸಮಯದ ದೀಪಾರಾಧನೆ ಅನ್ನೋದು ಶ್ರೀ ಮಹಾವಿಷ್ಣು ಶ್ರೀ ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು. ಮಹಾಲಕ್ಷ್ಮಿಯನ್ನು ಒಲಿಸ್ಕೊಳ್ಳಲು ಭಗವಂತನ ಪಾದವನ್ನು ಹಿಡಿಬೇಕು ನಾವು. ಭಗವಂತನನ್ನು ಯಾರು ಆರಾಧನೆ ಮಾಡ್ತಾರೋ ಮಹಾಲಕ್ಷ್ಮಿ ಪ್ರಸನ್ನಗೊಳ್ತಾಳೆ ಸ್ನೇಹಿತರೆ. ಇದನ್ನು ಈ ಸೂಕ್ಷ್ಮತೆಯನ್ನು ಅರ್ಥ ಮಾಡ್ಕೊಳ್ಳಿ. ಏಕಾದಶಿಯ ದಿನ ಭಗವಂತನ ನಾಮಗಳನ್ನು ಪಠಣೆ ಮಾಡ್ಕೊಳ್ಳಿ. ನಿಮಗೆ ತೋಚಿದ ಲಕ್ಷ್ಮೀದೇವಿಯ ನಾಮಗಳನ್ನು ಹೇಳ್ಕೊಳ್ಳಿ. ತುಂಬಾ ಆ ಒಂದು ಆಸೆ ಆಕಾಂಕ್ಷೆಗಳು ಜೀವನಕ್ಕೆ ಬಹಳ ಮುಖ್ಯವಾಗಿರುವಂಥದ್ದು. ಆ ವ್ಯಾಲ್ಯೂಸ್ ಏನಿರುತ್ತೆ ನಮಗೆ ಅದರ ಬಗ್ಗೆ ಅರಿವು ಸಿಗುತ್ತೆ, ತಿಳ್ಕೊಳ್ತೀವಿ, ಗಳಿಸ್ಕೊಳ್ತೀವಿ. ಈ ರೀತಿಯ ದೀಪಾರಾಧನೆ ಮಾಡಿ ಮುಗಿಸ್ಕೊಂಡ್ಮೇಲೆ ನೀವೇನು ಮಾಡಬೇಕು, ಮಾರನೆಯ ದಿನ ಅದನ್ನು ತೆಗೆಯುವಾಗ ಕೂಡ ಎಲೆಗಳ ಸಮೇತ ಬತ್ತಿಯ ಸಮೇತ ಅದರಲ್ಲಿ ಹಾಕಿರುವಂಥ ಪ್ರತಿಯೊಂದು ವಸ್ತುವನ್ನು ಕೂಡ ಹಸಿರು ಗಿಡಗಳ ಹತ್ರ ಹಾಕಿಬಿಡಬೇಕು. ಆಗ ಪೂರ್ತಿ ಫಲ ಅನ್ನೋದು ಸಿಗುತ್ತೆ. ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ.